ಜಡ್ಜ್ ಮುಂದೆ ತಮ್ಮ ಅಳಲ್ ತೋಡ್ಕೊಂಡಿದ್ದಾರೆ, ಬಿಸಿಲು ಕಾಣ್ತಿಲ್ಲ, ಕೈಯಲ್ಲೆಲ್ಲ ಫಂಗಸ್ ಬಂದಿದೆ ಅಂತ. ಇದನ್ನ ಕೇಳಿದ ತಕ್ಷಣ ಈವನ್ ನಮ್ಗೆಲ್ರಿಗೂ ಕೂಡ, ನಾವೆಲ್ಲರೂ ಕೂಡ ಒಂದು ಒಂದ್ ಕ್ಷಣ ಭಾವುಕರಾದ್ವಿ. ಸೊ ನಿಮಗೆ
ಇಲ್ಲ, ಅದು ಅದು ನನಗೆ ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ನೀವು ಹೇಳೋದೆಲ್ಲ ಕೇಳಿದಾಗ ಸೈಲೆನ್ಸ್.
ಹೇಯ್, ಯಾವ ಕ್ಯಾಮ್ರಾ ಎಲ್ಲ ಅಳ್ಳಾಡ್ಸ್ತೀರಲ್ಲ, ಮೊಬೈಲ್ ಹಿಡ್ಕೊಂಡ್ ಬಂದಿದ್ದು.
ಇಲ್ಲ, ನೀವು ಹೇಳೋದೆಲ್ಲ ಕೇಳಿದಾಗ ಒಬ್ಬ ಸಹ ಉದ್ಯೋಗಿ ನಮ್ಮ ಜೊತೆ ಕೆಲಸ ಮಾಡಿದವರು, ಅವ್ರ ಕೆಲಸ ನೋಡಿದೀವಿ, ಅವ್ರು ತೊಂದರೆಲಿದ್ದಾರೆ, ಅವ್ರಿಗೆ ಈ ಥರ ಫಿಸಿಕಲ್ ದೈಹಿಕವಾಗಿ ಸಮಸ್ಯೆಗಳಾಗ್ತಿದೆ ಅಂತ ಕೇಳಿದಾಗ ನೀವು ಸ್ಪಂದಿಸ್ತೀರಿ. Actually as a human being ನೀವು ಸ್ಪಂದಿಸ್ತೀರಿ.
ಹ್ಞೂ ಹ್ಞೂ ಮೊಬೈಲ್ ಕಸ್ ಬಿಸಾಕ್ಬಿಡ್ದ ಮತ್ತೆ ನಾನು.
ಬಟ್ ಕಾನೂನು ಅಂತ ಒಂದು ಇದೆಯಲ್ಲ, ಹಾಗಾಗಿ ಕಾನೂನು ಪ್ರಕಾರನೇ ಎಲ್ಲ ವಿಷಯಗಳು ನಡಿಬೇಕಾಗುತ್ತೆ, ಅದರ ಪ್ರಕಾರ ವಿಷಯಗಳು ನಡಿಬೇಕು.
ಸರ್, ಹದಿನೆಂಟಕ್ಕೆ ಬರ್ಡೇ, ಅಮೃತ ಮಹೋತ್ಸವ ಅಂತ ನಡಿಬೇಕು ಅಂತ. ಬಟ್ ಈಗ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟ ಗೊಂದಲ.
ನನಗೆ ಅದು ನಾನು ಫಸ್ಟಿಂದ ಈ ಥರ ವಿಷಯಗಳಿಂದ ದೂರ. ನಾನು ವಿಶ್ವ ಸರ್ ಭಾಳ ಹತ್ರದಿಂದ ನೋಡಿದ್ದೀನಿ ರೀ. ಅಂದರೆ ಎಷ್ಟು ಅವರಿಗೆ ಡಾಕ್ಟ್ರೇಟ್ ಬಂತು ಆಗ್ತಾ ನಾನು ರಾಮಶ್ಯಾಮ ರಿಲೀಸ್ ಆಗಿತ್ತು, ಅವರು ಡಾಕ್ಟ್ರೇಟ್ ಫಂಕ್ಷನ್ ನನ್ನ ಜೊತೆ ಕರ್ಕೊಂಡು ಹೋಗಿದ್ರು ವಿಷ್ಣು ಸರ್. ಪ್ರೆಸ್ಸನ್ನ ಮೀಟ್ ಮಾಡಿದೆ, ನಾನು ಜೊತೆಗಿದ್ದೆ. ಆವಾಗ ಪ್ರೆಸ್ ಅವ್ರು ಕೇಳಿದ್ರು, ವಿಷ್ಣು ಸರ್ ಡಾಕ್ಟ್ರೇಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ? ವಿಷ್ಣು ಸರ್ ಡಾಕ್ಟ್ರೇಟ್ ಕೊಡೋಕ್ಕೆ ಒಂದು ಕಾರಣ ಅಲ್ಲ, ಅವರು ನೂರು ಫಿಲ್ಮ್ ಮಾಡಿದ್ದಾರೆ ಅಂದರೆ ನೂರು ಕಾರಣಗಳು, ಪ್ರತಿಯೊಂದು ಫಿಲ್ಮು ಒಂದೊಂದು ಕಾರಣ ಆಗುತ್ತೆ ಅಂತ. ಹಾಗಾಗಿ ನನ್ನ ಹತ್ರ ವಿಷ್ಣು ಸರ್ ಅಭಿಮಾನಿಗಾಗಲಿ ಅಥವಾ ಅವ್ರಿಗೆ ಪರಿಚಯ ಇರೋರಿಗೆ ಅವ್ರು ಮಾಡಿರೋ ಕೆಲಸ, ಅವರು ಮಾಡಿರುವಂತಹ ಚಿತ್ರಗಳು, ಅವರು ಆಡಿದ ಮಾತುಗಳು, ಅವರ ಯೋಚನೆಗಳು, ಅದೇ ನಮಗೆ ನಮಗೆಲ್ಲ ಸ್ಮರಣೆ ಮೆಮೊರಿ. ಅಂದರೆ ಈಗ ಶೇಕ್ಸ್ಪಿಯರ್ ಅಂದ್ರೆ ನಮ್ಗೆ ನೆನಪಾದ ಶೇಕ್ಸ್ಪಿಯರ್ ಮಾಡಿದ ನಾಟಕಗಳು ಅಷ್ಟೇ, ಬಸವಣ್ಣದ ನೆನಪಾದ ಅವ್ರು ಹೇಳಿದ ವಚನಗಳು. ಹಾಗಾಗಿ ಒಬ್ಬ ಒಬ್ಬಿ ಒಬ್ಬ ವ್ಯಕ್ತಿ ನಾವು ಸ್ಮರಿಸ್ಕೊಳ್ತೀವಿ ಅಂದ್ರೆ ನಾವು ಸ್ಮರಿಸ್ಕೊಳ್ಳೋದು ಅವ್ರು ಮಾಡಿದ ಕೃತಿಯಿಂದ, ಅವ್ರು ಮಾಡುವ ಕೆಲಸಗಳಿಂದ, ಅದೇ ಮುಖ್ಯ ಆಗುತ್ತೆ ನನ್ನಂಥವ್ರಿಗೆಲ್ಲ. ಬಟ್ ಈ ಸ್ಮಾರಕ ಅನ್ನೋದಿದೆಯಲ್ಲ, ಅದು ಸಿ ಅದು ಅದೊಂದು ಒಂದು ಸಾಮೂಹಿಕ ನೆನಪು ಅದು ಅಲ್ಲಿ ನಡೆದಿದ್ದು ಅಭಿಮಾನ್ ಸ್ಟುಡಿಯೋ ಅಲ್ಲಿ. ಹಾಗಾಗಿ ಎಲ್ಲರೂ ಅಲ್ಲಿ ಅಲ್ಲಿ ಆ ಸ್ಮಾರಕ ಇರಬೇಕು ಅಂತ ಆಸೆ ಪಡೋದು ಬಹಳ ಬಹಳ ಸಹಜ. ಬಟ್ ಏನ್ ಮಾಡೋದು, ಅಲ್ಲಿ ಕಾನೂನು ರೀತಿಯಾಗಿ ಆಗಲ್ಲ ಅಂದಾಗ ಸರ್ಕಾರದವರು ಮೈಸೂರಲ್ಲಿ ಕೊಟ್ಟಿದ್ರು, ಅದು ಬಹಳ ನ್ಯಾಯವಾದ ಕೆಲಸ, ಬಹಳ ಅಚ್ಚುಕಟ್ಟು, we cannot complain at all. ಅವರು ಅವ್ರ ಕಡೆ ಬಹಳ ಪರ್ಫೆಕ್ಟ್ ಆಗಿ ನ್ಯಾಯವಾಗಿ ಮಾಡಿದ್ರು ಅದನ್ನ. ಬಟ್ ಈಗ ಮತ್ತೆ ಸಿಗ್ತಾ ಇದೆ ಅಂತ ಸುದ್ದಿಗಳು ಓದ್ತಾ ಇದ್ದೀನಿ, ಅದು ಎಷ್ಟು ಸತ್ಯ ನಂಗೆ ಗೊತ್ತಿಲ್ಲ. ಆ ಥರ ಆದ್ರೆ ಭಾರತೀಯಮ್ಮ ಆಗ್ಲಿ, ಆ ಕುಟುಂಬ ಆಗ್ಲಿ, ಅಭಿಮಾನಿಗಳು, ಸಂಬಂಧಪಟ್ಟವರು ಎಲ್ಲರೂ ಒಂದು ಅವ್ರು ಏನು ಇಷ್ಟಪಡ್ತಾರೋ ಅದು ನಡೆದ್ರೆ ಬಹಳ ಚೆನ್ನಾಗಿರುತ್ತೆ. ಬಟ್ ಏನಾದ್ರೂ ಸರ್ ಅದು ಗಂಭೀರವಾಗಿ ಆಗ್ಬೇಕು ಸರ್. ವಿಷ್ಣುವರ್ಧನ್ ಅಂದ್ರೆ ಗಾಂಭೀರ್ಯ ಸರ್, ಅವ್ರ ಗಾಂಭೀರ್ಯ ಅದೇನಾದ್ರೂ ಗಂಭೀರವಾಗಿ ಸಣ್ಣ ಪುಟ್ಟ ಜಗಳಗಳೆಲ್ಲ ಆಗದೆ ಸ್ಮೂತ್ ಆಗಿ ನಡೆದು ಆ ಹಿರಿಯರು ನಾವು ಕೊಡುವಂಥ ಅತಿ ದೊಡ್ಡ ಗೌರವ ಅಂದ್ರೆ, ನಾನು ಎಲ್ರಿಗೂ ಅದನ್ನ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಯಾರೊಬ್ರು ಹಿರಿಯರು ನಮ್ಮನ್ನು ಅಗಲಿದಾಗ ನೀವು ಕೊಡುವಂಥ ಅತಿ ದೊಡ್ಡ ಗೌರವ ಅಂದ್ರೆ ಅವರಲ್ಲಿ ನಿಮ್ಗೆ ಇಷ್ಟವಾದ ಒಂದು ಗುಣವನ್ನ ನಿಮ್ದಾಗಿಸ್ಕೊಳ್ಳಿ. ನೀವು ನಿಮ್ಮಲ್ಲಿ ಅಣ್ಣವ್ರಿಗೆ ಏನು ಇಷ್ಟ ಅದು ನಿಮ್ದಾಗಿಸ್ಕೊಳ್ಳಿ ನೀವು. ವಿಷ್ಣು ಸರ್, ಶಂಕರ್ ನಿಮ್ಗೆ ಏನು ಇಷ್ಟ, ನಿಮ್ಗೆ ಯಾವ ಗುಣ ಇಷ್ಟನೋ ಆ ಗುಣನ ನಿಮ್ದಾಗಿಸ್ಕೋಬೇಕು ನೀವು ಅಂತ. ಆ ಥರ ವಿಷ್ಣು ಸರ್ ನಮ್ಗೆಲ್ಲರೂ ಬಹಳ ಇಷ್ಟ ಅವರ ಗಾಂಭೀರ್ಯ. ಆ ವಿಷಯ ಅದು ಏನೇ ಆಗಲಿ ಸ್ಮಾರಕ ಬಹಳ ಗಂಭೀರವಾಗಿ ನಡಿಬೇಕು, ಸ್ಮೂತ್ ಆಗಿ ನಡಿಬೇಕು ಅನ್ನೋದೇ ನನ್ನ ನನ್ನ ಆಸೆ.
ಸರ್, ಆಪ್ತ ಮಿತ್ರ ಮಾಡ್ಬೇಕಂತ ಅಂದ್ರೆ ಸ್ಕ್ರಿಪ್ಟ್ ಎಲ್ಲ ರೆಡಿ.
ಅಲ್ಲಲ್ಲ, ಅದೇ ಸ್ಕ್ರಿಪ್ಟ್ ಅಲ್ಲ ಸರ್, ಅದು ಎಲ್ಲರ ಕಡೆ ಬರ್ತಾ ಇರ್ತದೋ. ಅದೇನಾಯ್ತು ಪಾಪ, ಆಪ್ತಮಿತ್ರ ಒನ್ ಅಲ್ಲಿ ಒಂದು ಟ್ರಾಜಿಡಿ ಆಯ್ತು, ಆಪ್ತಮಿತ್ರ ಟೂ ಅಲ್ಲಿ ಇನ್ನೊಂದು ಟ್ರಾಜಿಡಿ ಆಯ್ತು. ಹಾಗಾಗಿ ಆಪ್ತಮಿತ್ರ ತ್ರೀ ಅಂತ ಪ್ರಸ್ತಾಪ ಬಂದಾಗಲ್ಲ ಈ ಥರ ವಿಷಯ ನಡೀತಾ ಇರುತ್ತೆ. ಬಟ್ ನನ್ನ ಪ್ರಕಾರ ಅದು ಒಂದು ಸಬ್ಜೆಕ್ಟ್, ಅದೊಂದು ಸ್ಕ್ರೀನು, ಅದೊಂದು ಫಿಕ್ಷಿಯಸ್ ಕ್ಯಾರೆಕ್ಟರ್ ನಾಗವಳ್ಳಿ ಅನ್ನೋದು, ಅದಕ್ಕೆ ಅಷ್ಟೇ ಮುಖ್ಯತ್ವ ಕೊಡಬೇಕು ಅಂತ ನನಗನ್ಸುತ್ತೆ.
ಸರ್, ಅಂಥದ್ದು ಕತೆ ಏನಾದರೂ ಬಂದಿದೆಯಾ?
ಇಲ್ಲ, ಮಧ್ಯದಲ್ಲಿ ಒಂದ್ಸಲ ಬಂತು ಆಪ್ತಮಿತ್ರ ಟೂ ಟೈಮಲ್ಲಿ ಬಂದಿತ್ತು ಅದು. ಬಟ್ ಆಪ್ತಮಿತ್ರ ಆದ್ಮೇಲೆ ನಾವು ಮಾಡ್ತಿರುವಂಥ ಹಾರರ್ ಫಿಲ್ಮ್ ಅಂದ್ರೆ ದೈಜಿನೇ. ಮಧ್ಯದಲ್ಲಿ ಭೈರಾದೇವಿ ಒಂದು ಟ್ರೈ ಮಾಡಿದ್ವಿ, ಅದು ಬೇರೆ ಥರ ರೋಲ್ ಇತ್ತು. Daiji is pure horror.
Sir, Daiji content ಬಗ್ಗೆ ಮಾತಾಡ್ತಾರೆ. ಇಲ್ಲಿ ತನಕ ಸಾಕಷ್ಟು ಹಾರರ್ ಸಿನಿಮಾಗಳು.